ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಕೊನೆಯದಾಗಿ ನಾವು ಕೊಡ್ತಕ್ಕಂಥ ಮಾಹಿತಿ, ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಭಾಳ ಇರ್ತದೆ. ಈ ಹಣದ ಅವಶ್ಯಕತೆಗೋಸ್ಕರ ಹಣ ಯಾವಾಗಲೂ ಒಂದೇ ರೀತಿಯಾಗಿ ಸರ್ವೈವಲ್ ಆಗಬೇಕು ಅಂತಕ್ಕಂಥವ್ರಿಗೆ ಈ ಸ್ಥಳದಲ್ಲಿ ಈ ಕೇವಲ ಈ ಒಂದು ವಸ್ತು ಇಡಿ ನೋಡಿ, ಇಟ್ಟು ನಿಮಗೆ ಯಾವ ರೀತಿಯಾದಂಥ ವೈಬ್ರೇಷನ್ ಬರುತ್ತೆ. ನಾನು ಅಷ್ಟ ಐಶ್ವರ್ಯ ಬರುತ್ತೆ ಅಂತ ಹೇಳಲಿಕ್ಕಿಲ್ಲ, ಆ ವೈಬ್ರೇಷನ್ ಹೇಗಿರುತ್ತೆ, ಧನವೃದ್ಧಿ ಹೇಗೆ ಬರ್ತದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡಿ. ಕೊನೆಯವರೆಗೂ ಕೂಡ ವಿಡಿಯೋಸ್ನ ನೋಡಿ, ಯಾರೂ ಮಿಸ್ ಮಾಡಬೇಡಿ. ಬುಧವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು 9 ಗಂಟೆ 11 ನಿಮಿಷದವರೆಗೂ. ತದನಂತರ ದ್ವಾದಶಿ ತಿಥಿ ಪ್ರಾರಂಭ. ಶುಕ್ಲಪಕ್ಷ, ಸುಕರ್ಮಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಮಕಾ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12 ಗಂಟೆ 31 ನಿಮಿಷದಿಂದ 2 ಗಂಟೆ 1 ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ 8 ಗಂಟೆ 2 ನಿಮಿಷದಿಂದ 9 ಗಂಟೆ 32 ನಿಮಿಷ ಬೆಳಗಿನವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ 11 ಗಂಟೆ 2 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 31 ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಮಧ್ಯಾಹ್ನ 12 ಗಂಟೆ 1 ನಿಮಿಷದಿಂದ 12 ಗಂಟೆ 56 ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ತದನಂತರ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಸಂಜೆ 4 ಗಂಟೆ 49 ನಿಮಿಷದಿಂದ 5 ಗಂಟೆ 36 ನಿಮಿಷದವರೆಗೂ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ? ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಫಲ ನೋಡಿ, ಈ ದಿನ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆ ಆಗಿದೆ. ಯಾವುದೇ ಕಾರಣಕ್ಕೂ ಇನ್ನೊಂದು ವಿಚಾರದಂದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳನ್ನು ಮಾಡಿಕೊಳ್ಬೇಡಿ. ಇವತ್ತು ಮೋಸ್ಟ್ ಪ್ರಾಬಬ್ಲಿ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡತೆ ಉಂಟಾಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರಕ್ಕೋಸ್ಕರ ಹಣ ಖರ್ಚಾಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಗಣಪತಿಯ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ವೃಷಭ ರಾಶಿಯವರ ಫಲಾಫಲ ನೋಡೋಣ. ತಮ್ಮ ಮಕ್ಕಳ ಮೇಲಿರ್ತಕ್ಕಂಥ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ ಈ ದಿನ.
ಯಾಕೋ ನಮ್ಮ ಮಗನ ಒಂದು ಆಟಿಟ್ಯೂಡೋ, ಮಗಳ ಆಟಿಟ್ಯೂಡೋ ಸಹಿಸ್ಕೊಳ್ಳದಲ್ಲೇ ಇರತಕ್ಕಂಥ ಒಂದು ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಥರದ ಅನುಭವ ಜಾಸ್ತಿ ಆಗುತ್ತೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮೋಕ್ಷವನ್ನು ಸಿಕ್ಬಿಡುತ್ತೆ ಮಕ್ಕಳ ವಿಚಾರದಲ್ಲಿ. ಯಾಕೋ ಆ ಥರದ ಮನಸ್ಥಿತಿ ಉಂಟಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನೀವು ಈ ದಿನ ಆ ಥರದ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಡಿ. ಕೋಪದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಅದನ್ನು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ಒಳ್ಳೆಯದು. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಅಥವಾ ಶಿವನ ಮಂದಿರವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ವೃಷಭ ರಾಶಿಯವ್ರಿಗೆ ಶುಭ ಆಗ್ತದೆ. ಹಾಗೆ ಆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ನಾಳೆ ಮಿಥುನ ರಾಶಿಯವರು ಮತ್ತೆ ನೀವು ಮನೆಯ ವಿಚಾರದಲ್ಲಿ ಆಲೋಚನೆಗಳನ್ನು ಮಾಡಿದ್ರೆ ಖಂಡಿತ ಕಷ್ಟ ಆಗ್ತದೆ. ಜೊತೆಗೆ ಸೋದರ ಸಹೋದರಿಯರ ಒಂದು ಸಂಬಂಧಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಯಾವಾಗಲೂ ಕೂಡ ಅದರ ಬಗ್ಗೆ, ಯಾವುದೇ ಒಂದು ವಿಚಾರದ ಬಗ್ಗೆ, ಕುಟುಂಬದ ಬಗ್ಗೆ, ಮನೆಯ ಬಗ್ಗೆ ವಿಚಾರಗಳನ್ನು ತುಂಬ ಚಿಂತೆ ಮಾಡ್ತಿದ್ರೆ ನಿಜವಾಗ್ಲೂ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ನಾನು ಸಾವಿರ ಸರಿ ಹೇಳ್ತಾ ಬರ್ತಿದ್ದೀನಿ. ಅದರ ಬಗ್ಗೆನೇ ಆಲೋಚನೆಗಳನ್ನು ಜಾಸ್ತಿ ಮಾಡ್ತಾ ಬಂದರೆ ಚತುರ್ಥ ಭಾವದಲ್ಲಿರ್ತಕ್ಕಂಥ ಕೇತು ನಿಮಗೇನು ಮಾಡುತ್ತೆ? ಮೋಕ್ಷವನ್ನು ಕರುಣೆ ಮಾಡುತ್ತೆ. ಯಾವುದಾದ್ರೂ ಒಂದು ರೂಪದಲ್ಲಿ ಸಮಸ್ಯೆಗಳು ಬರಬಹುದು. ಸೊ ಹಾಗಾಗಿ ಅದರ ವಿಚಾರಗಳನ್ನು ದೂರ ಇಡಿ. ಅದರ ಪಾಡಿಗೆ ನಿಮಗೆ ಏನಾದರೂ ಆ ಥರದ ಸಮಸ್ಯೆಗಳಿದ್ದರೆ ಅದರ ಪಾಡಿಗೆ ಯಾವಾಗ ನಿಮ್ಮ ಸಮಯ ಬರುತ್ತೋ ಆಟೋಮೆಟಿಕ್ಕಾಗಿ ಅದು ಆಗ್ತಾ ಬರ್ತದೆ. ಅದು ಬಿಟ್ಟು ಆಲೋಚನೆ ಅತಿಯಾಗಿ ಮಾಡೋದು, ನಿರ್ಧಾರಗಳನ್ನು ತಪ್ಪಾಗಿ ತಗೊಳ್ಳೋದು, ಇವೆಲ್ಲ ನಿಮಗೆ ಸಮಸ್ಯೆಯನ್ನುಂಟು ಮಾಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಶಿವನ ಮಂತ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ತದೇಕ ಚಿತ್ತವಾಗಿ ನೀವು ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವ್ರಿಗೆ ನೋಡಿ, ಕಟಕ ರಾಶಿಯವ್ರಿಗೆ ಧನ ಸಂಪಾದನೆ ನಿಮ್ಮ ಪ್ರಯತ್ನದ ಮೂಲಕ ಬರ್ತದೆ. ಖಂಡಿತ ಈ ಒಂದು ಕಾಲ ನಿಮಗೆ ಶುಭದ ಕಾಲ, ಧನ ಸಂಪಾದನೆಯ ಕಾಲ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಸಿಗ್ತಕ್ಕಂಥ ಕಾಲ. ಆದರೆ ಸಹೋದರಗಳ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಅದರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ, ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಈ ದಿನ ನಿಮಗೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥ ದಿನ ಸಹಿತವಾಗಿ ಕಟಕ ರಾಶಿಯವ್ರಿಗೆ ನಾವು ನೋಡ್ತೇವೆ. ಹಾಗೆ ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವ್ರಿಗೆ ಫ್ಯಾಮಿಲಿಯ ವಿಚಾರದಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದೆ. ನಾನು ದುಡಿತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಮತ್ತೊಂದು ಮಾಡ್ತಿದ್ದೀನಿ, ನೆಮ್ಮದಿ ಇಲ್ಲ. ಇದು ಇವತ್ತಿನ ಒಂದು ನಿಮ್ಮ ಮನಸ್ಥಿತಿ ಆಗಿರ್ತದೆ. ನಾನು ಅಂತಕ್ಕಂಥ ಅಹಂ, ನಾನು ಮಾಡಿದೆ, ಎಲ್ಲ ನಾನೇ ಕೊಟ್ಟೆ, ನಾನೇ ಮಾಡಿದೆ ಅಂತಕ್ಕಂಥ ಅಹಂ ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ಇರಬೇಕಾಗ್ತದೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಉತ್ತಮತೆಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ವ್ಯಾಪಾರ ವಹಿವಾಟುಗಳು, ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಸಹಿತವಾಗಿ ಶುಭನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಈ ಕನ್ಯಾ ರಾಶಿಯವ್ರಿಗೆ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದಷ್ಟು ಇದರ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಬರ್ತದೆ. ಖಂಡಿತವಾಗಿ ನೀವು ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಧ್ಯಾನಮಗ್ಧರಾಗ್ತಕ್ಕಂಥದ್ದು, ಬೆಳಿಗ್ಗೆದ್ದು ನೀವು ಯೋಗಾಸನಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ನಿಜವಾಗ್ಲೂ ನಿಮಗೆ ಈ ದಿನವನ್ನು ಫುಲ್ ಒಂದು ಕಾಮ್ ನೇಚರ್ ಆಗಿರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಏನಕ್ಕೂ ತಲೆ ಕೆಡಿಸ್ಕೋಬೇಡಿ. ಈ ಥರ ನಿಮ್ಮ ಕಾರ್ಯ ಆಯಿತು, ನೀವಾಯಿತು ಅಂತಕ್ಕಂಥ ಕೆಲಸದಲ್ಲಿದ್ದಾಗ ಮಾತ್ರ ಶುಭತ್ವ ಜಾಸ್ತಿ ಆಗ್ತದೆ. ಅನ್ಯಥಾ ನೀವು ಮನಸ್ಥಾಂತಿಯನ್ನು ಕೆಡಿಸ್ಕೊಂಡ್ರೆ ಇಡೀ ದಿನ ಒಂಟಿತನ ಮತ್ತೊಂದು ಎಲ್ಲ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಲಾಭ ಚೆನ್ನಾಗಿ ಬರ್ತದೆ, ಆದರೆ ನಷ್ಟವನ್ನು ಮಾಡ್ತಕ್ಕಂಥ, ಅಂದರೆ ಬರ್ದಿದ್ದೆಲ್ಲ ನಷ್ಟಕ್ಕೆ ಹೋಗ್ತಕ್ಕಂಥದ್ದು ಅಥವಾ ಯಾರಿಗೋ ಒಬ್ರಿಗೆ ಸಹಾಯ ಹಸ್ತವಾಗಿ ಕೊಡ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ಬರ್ತದೆ. ಸ್ವಲ್ಪ ಎಚ್ಚರಿಕೆ ತುಲಾರಾಶಿಯವ್ರಿಗೆ. ಯಾವುದೋ ಆರೋಗ್ಯದ ಸಮಸ್ಯೆ ಇದೆ, ಏನೋ ಒಂದು ಸಮಸ್ಯೆ ಇದೆ ಅಂತಕ್ಕಂಥ ಹಣ ನೀಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ದುಡಿದಿದ್ದೆಲ್ಲವನ್ನು ಕೊಡ್ತಕ್ಕಂಥ ಒಂದು ಸಂದರ್ಭಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರಿಗೋಸ್ಕರ ಕೆಲವೊಮ್ಮೊಮ್ಮೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಸಂಗಾತಿಗೋಸ್ಕರ ಸಹಾಯವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ನೋಡ್ತಕ್ಕಂಥದ್ದು. ಬಾಳೆಹಣ್ಣನ್ನು 9 ವರ್ಷದ ಒಳಗಿನ ಮಕ್ಕಳಿಗೆ ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುವಾಗ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯವ್ರಿಗೆ ಲಾಭದ ವಿಚಾರವಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ. ಅಧಿಕಾರ ಮತ್ತು ಸರ್ಕಾರ ಮತ್ತೊಂದು ವಿಚಾರದಲ್ಲಿ ಒಂದಷ್ಟು ಲಾಭಗಳು ಜಾಸ್ತಿ ಬರ್ತಕ್ಕಂಥದ್ದು ಇರುತ್ತೆ. ಅದೆಲ್ಲ ಕೂಡ ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ಒಂದು ಪೇಮೆಂಟ್, ಎರಡು ಪೇಮೆಂಟ್, ಮೂರು ಪೇಮೆಂಟ್ ಅದೇ ಥರ ಈ ದಿನ ಆಗ್ತಕ್ಕಂಥದ್ದು ಒಂದು ಧನವೃದ್ಧಿ ಆಗ್ತದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಸಾತ್ವಿಕವಾದಂಥ ಒಂದು ಆಸೆ ಆಕಾಂಕ್ಷೆಗಳಿದ್ದರೆ ಖಂಡಿತ ನೆರವೇರುತ್ತೆ. ದುರಾಸೆ ಆಗಿರ್ತಕ್ಕಂಥ ಒಂದು ಆ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಮಟ್ಟಿಗೆ ಬ್ರೇಕ್ ಡೌನ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆರೋಗ್ಯ ಉತ್ತಮವಾಗಿರ್ತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಉತ್ತಮವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ತೋರಿಸ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಒಳ್ಳೆಯ ದಿನ ಕೂಡ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಪ್ರಯಾಣಗಳು ನಿಮಿತ್ತ ಕೆಲವೊಂದು ಅಧಿಕಾರಿಗಳ ಒಂದು ಸಭೆಯ ನಿಮಿತ್ತ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ದಿನ. ಆದರೆ ನೀವು ಯಾವುದೋ ಒಂದು ಫಂಕ್ಷನ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಿಮ್ಮನ್ನು ಯಾರು ರೆಕಗ್ನೈಸ್ ಮಾಡಲ್ಲ ಅಂತ ಮನಸ್ಥಿತಿಯನ್ನು ನೋವು ಮಾಡ್ಕೊಳ್ತೀರಿ. ಇದಕ್ಕೆ ತಲೆ ಕೆಡಿಸ್ಕೋಬೇಡಿ. ಈ ದಿನ ಇರ್ತಕ್ಕಂಥ ಒಂದು ಪರಿಸ್ಥಿತಿನೇ ಆಗಿರೋದ್ರಿಂದ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಸಿಟ್ಟಿನಿಂದ ಹಿರಿಯರೊಟ್ಟಿಗೆ ವಾಗ್ವಾದಗಳಾಗ್ತಕ್ಕಂಥ ಸನ್ನಿವೇಶ ಬರಬಹುದು. ತಂದೆ ಆಗಬಹುದು, ಹಿರಿಯರಾಗ್ಬೋದು, ಯಾವುದೋ ಒಂದು ವಿಚಾರದಲ್ಲಾಗ್ಬೋದು. ಪ್ರಯಾಣ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶನೂ ಕೂಡ ಬರ್ತದೆ. ಸಾಧ್ಯವಾದಷ್ಟು ಕೂಡ ಈ ಥರದ ಒಂದು ಪರಿಸ್ಥಿತಿಯನ್ನು ತಾವು ಮುಂದೂಡ್ತಕ್ಕಂಥದ್ದು ಭಾಳ ಮುಖ್ಯ. ಜಗಳವನ್ನು ಆಡಲಿಕ್ಕೆ ಹೋಗಬೇಡಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ತಾಂತ್ರಿಕವಾಗಿರ್ತಕ್ಕಂಥ ಜ್ಞಾನ ಇರ್ತದೆ, ಆದರೆ ಈ ಥರದ ಮನೋಭಾವಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಮಾನಸಿಕವಾಗಿ ನೆಮ್ಮದಿ ಕಷ್ಟ ಆಗ್ಬೋದು, ಸಂಗಾತಿಯೊಟ್ಟಿಗಿನ ವ್ಯಾಜ್ಯಗಳು ಬರಬಹುದು. ಹಾಗಾಗಿ ಸ್ವಲ್ಪ ಎಚ್ಚರ. ಸಾಧ್ಯವಾದರೆ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಶಿವನ ಮಂತ್ರಗಳನ್ನು ಚಾಂಟ್ ಮಾಡಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಕುಂಭರಾಶಿಯವರು ಏನಾದರೂ ತಪ್ಪು ಮಾಡಿ ಸಿಗಾಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ, ಎಚ್ಚರ. ಸಂಗಾತಿಯೊಟ್ಟಿಗಿನ ಒಂದು ಅಂದರೆ ಸಿಗ್ತಕ್ಕಂಥದ್ದು, ಸಂಗಾತಿ ಏನೋ ಒಂದು ತಪ್ಪು ಮಾಡಿ ಸಿಗಾಕೊಳ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಪರರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಬರ್ಬೋದು. ಆದರೆ ನೀವು ಏನಾದರೂ ಒಂದು ರಿಸರ್ಚು ಮತ್ತೊಂದು ಆ ರಿಲೇಟೆಡಲ್ಲಿದ್ದಾಗ ಅತೀವವಾಗಿರ್ತಕ್ಕಂಥ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಆಗುತ್ತೆ. ಅದರಿಂದ ನಿಮಗೆ ಶುಭತ್ವ, ಏನೋ ಒಂದು ಸಾಧನೆ ಮಾಡಿರ್ತಕ್ಕಂಥ ಒಂದು ಸ್ಥಿತಿಗತಿಗಳು ನಿಮಗೆ ಶುಭವನ್ನು ಕೊಡುತ್ತೆ. ಸಾಧ್ಯವಾದಷ್ಟು ನೀವು ಗಣಪತಿಯ ಮಂತ್ರ, ಗಣಪತಿಯ ಸ್ತೋತ್ರಗಳನ್ನು ಹೇಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಮೀನರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯವರಿಗೆ ಸ್ವಲ್ಪ ಸಂಗಾತಿಯೊಟ್ಟಿಗಿನ ಒಂದು ಸಂಬಂಧ ಚೂರು ಹಾಗೂ ಹೀಗೂ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ತಮ್ಮ ಮಾತಿನಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದಷ್ಟೇ ಮುಖ್ಯ ಆಗುತ್ತೆ. ಯಾವುದೇ ಒಂದು ಕಾರಣಕ್ಕೋಸ್ಕರ ಸುಮ್ಮನೆ ನಿಮ್ಮ ಒಂದು ಸಂಗಾತಿ ಆಗಿರ್ಬೋದು, ಪ್ರೀತಿಯ ಒಂದು ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಆ ವಿಚಾರದಲ್ಲಿ ಕೋರ್ಟ್ ಕಚೇರಿ ವಿಚಾರ ಯಾವುದೋ ಒಂದು ಮಾತಿನಲ್ಲಿ ಸ್ವಲ್ಪ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸುಮ್ಮನೆ ಅಹಮ್ಮಿಂದ ವರ್ತನೆಯನ್ನು ಮಾಡಿದ್ರೆ ಈ ದಿನ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಸಂಗಾತಿ, ಬಿಸ್ನೆಸ್ಸು, ಅದರ ಸಾರ್ವಜನಿಕ ಯಾವುದೋ ಒಂದು ವಿಚಾರದಲ್ಲಿ ಅವಮಾನಗಳನ್ನು ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೀವು ಸಹಿತವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಜಾಸ್ತಿ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನಿಮಗೆ ಧನವೃದ್ಧಿ ಆಗಬೇಕು ಅಥವಾ ಒಂದು ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರಬೇಕು. ನಾನು ದುಡಿತೀನಿ, ಮತ್ತೊಂದು ಮಾಡ್ತೀನಿ, ಖರ್ಚುಗಳು ಜಾಸ್ತಿ ಆಗ್ಬೋದು. ಒಂದು ಕನ್ಸಿಸ್ಟೆನ್ಸಿ ಧನವೃದ್ಧಿ ಬೇಕು ಅಂದಾಗ ಜಸ್ಟ್ ನೀವು ಮಾಡ್ತಕ್ಕಂಥ ಕೆಲಸ, ನೀವು ಹಣ ಇಡ್ತಕ್ಕಂಥ ಒಂದು ಪ್ರದೇಶದಲ್ಲಿ, ಒಂದು ಕಪಾಟಲ್ಲಿ ಇಡ್ತೀನಿ, ಬೀರಲ್ಲಿ ಇಡ್ತೀನಿ, ಈ ಥರದವರೆಲ್ಲ ಕೂಡ ಒಂದು ಜೇನುತುಪ್ಪದ ಬಾಟ್ಲನ್ನು ಇಡಿ. ಇಟ್ಟು ನೋಡಿ ನಿಮ್ಮ ಧನ ವೃದ್ಧಿ ಆಗುತ್ತೋ ಅಥವಾ ಹೇಗೆ ಅಭಿವೃದ್ಧಿ ಬರ್ತದೆ, ಒಂದೇ ಕನ್ಸಿಸ್ಟೆನ್ಸಿ ಇರುತ್ತೆ ಧನ. ಇದನ್ನು ಮ್ಯಾಕ್ಸಿಮಮ್ ನೀವು ಮಾಡೇ ಅನುಭವ ಗೊತ್ತಾಗ್ತದೆ ನಿಮಗೆ ಆ ಥರದ ವಿಚಾರಗಳನ್ನು ಮಾಡಿದಾಗ. ಸಿಂಪಲ್, ಜಸ್ಟ್ ಒಂದು ಜೇನುತುಪ್ಪದ ಬಾಟಲ್ ಇಟ್ಟಾಗ ನಿಮಗೆ ಅದರ ವೈಬ್ರೇಷನಿಂದ ನಿಮಗೆ ಧನವೃದ್ಧಿ ಆಗ್ತಕ್ಕಂಥ ಸಮಯ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.